ಉಪ್ಪಿನಂಗಡಿ ಭಾಗದಲ್ಲಿ ಎರಡು ಹಿರಿಯ ಮನೆತನಗಳು, ಹಿರಿಯ ಕೊಂಡಿಗಳೆರಡು ಕಣಿಸಿಬಿದ್ದಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿ ಅನನ್ಯವಾದ ಸೇವೆಯನ್ನು ಸಲ್ಲಿಸಿದಂತಹ ಹಿರಿಯರಾದಂಥ ವೈದ್ಯ ಕೆ ಶೀನಪ್ಪ ಶೆಟ್ಟಿ ಮತ್ತು ಡಾಕ್ಟರ್ ರಾಮಚಂದ್ರ ಭಟ್ ಮುದ್ರಾಜಿಯವರು ನಮ್ಮನ್ನಾಗಲಿದ್ದಾರೆ. 1997ರ ಸುಮಾರಿಗೆ ಉಪ್ಪಿನಂಗಡಿಯಲ್ಲೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಉಂಟು ಮಾಡಿದಂಥ ಬ್ರಹ್ಮಕಲಶೋತ್ಸವದಲ್ಲಿ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಶ್ರೀಯುತ ಡಾಕ್ಟರ್ ರಾಮಚಂದ್ರ ಭಟ್ ಮುದ್ರಾಜಿಯವರು. ಅದೇ ಬ್ರಹ್ಮಕಲಶದ ಸಮಿತಿಯಲ್ಲಿದ್ದುಕೊಂಡು ಒಂದು ಭಾಗದ ಸಂಚಾಲಕರಾಗಿ ಸೇವೆ ಸಲ್ಲಿಸಿದವರು ವೈದ್ಯ ಕೆ ಶೀನಪ್ಪ ಶೆಟ್ಟಿಯವರು. ಈ ಇಬ್ಬರು ಹಿರಿಯ ಗಣ್ಯರಿಗೆ ಸಹಸ್ರಲಿಂಗೇಶ್ವರ ದೇವಸ್ಥಾನದ ವತಿಯಿಂದ ನುಡಿನಮನ ಸಲ್ಲಿಸುವ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸಜ್ಜನ ಬಂಧುಗಳನ್ನು ಶ್ರೀ ದೇವಳದ ವತಿಯಿಂದ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಪ್ರಾರಂಭದಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ಕೆ ರಾಧಾಕೃಷ್ಣ ನಾಯ್ಕ ಇವರು ಇಬ್ಬರು ಹಿರಿಯರಿಗೆ ನುಡಿನಮನಗಳನ್ನು ಸಲ್ಲಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರದ್ಧಾಂಜಲಿ ಸಭೆ ಇವತ್ತು ನಾವು ನಮ್ಮ ದೇವಸ್ಥಾನದ ವತಿಯಿಂದ ಮಾಡಬೇಕಂತ ತೀರ್ಮಾನ ಮಾಡಿದ ಪ್ರಕಾರ ನೀವೆಲ್ಲ ಇಲ್ಲಿ ಸೇರಿದ್ದೀರಿ. ಸೇರಿದ ಎಲ್ಲ ನಮ್ಮ ಆತ್ಮೀಯ ಬಂಧು ಮಿತ್ರರಿಗೆ ದೇವಳದ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ. ನಮ್ಮ ಹಿರಿಯವರು ಈ ಊರಿಗೆ ಅನನ್ಯ ಸೇವೆ ಸಲ್ಲಿಸಿದಂಥ ನಮ್ಮ ಸೀನಣ್ಣ, ಸೀನ್ ಶೆಟ್ಟರು, ಕೆ ಎಸ್ ಶೆಟ್ಟರು, ಇವರಿಗೆ ಬೇರೆ ಬೇರೆ ನಮೂನೆಯಲ್ಲಿ ಕರೆದರು ಕಡಿಮೆನೇ. ಯಾಕಂತ ಹೇಳಿದರೆ ಇವರ ಬಗ್ಗೆ ಅಪಾರ ಗೌರವ ಹೊಂದಿದವರು ನಾವು. ಅದೇ ರೀತಿ ಹಿರಿಯರಾದ ಡಾಕ್ಟರ್ ರಾಮಚಂದ್ರ ಭಟ್ ಇವರು ಕೂಡ ಈ ಭಾಗದ ಜನಗಳಿಗೆ, ಇವರಿಬ್ಬರು ಈ ಊರಿಗೆ ಹೊರಗಡೆಯಿಂದ ಬಂದವರು. ಆದರೆ ಇವರು ಸಲ್ಲಿಸಿದ ಸೇವೆ ಅನನ್ಯ. ಈಗ ಅವರು ನಮ್ಮ ಜೊತೆ ಇಲ್ಲ, ಆದರೂ ಅವರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸುವುದು ನಮ್ಮ ಧರ್ಮ, ನಮ್ಮ ಕರ್ತವ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಷ್ಟಪಡ್ತೇನೆ.
1997ರಿಂದ 2002ರವರೆಗೆ ಈ ಊರಿನವರನ್ನೆಲ್ಲವನ್ನು ಸೇರಿಸಿಕೊಂಡು, ಅವರೀಗ ನಮ್ಮ ಜೊತೆಯಿಂದ ಸುಂದರೇಶ್ ಅಂದಾಜೆ ಅಂತ ನಮ್ಮ ಕ್ಲಾಸ್ಮೇಟ್, ಅವರೊಟ್ಟಿಗೆ ನಾವು ಶಾಲೆಗೆ ಹೋದವರು, ನಮ್ಮನ್ನೆಲ್ಲ ಒಗ್ಗೂಡಿಸಿ ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಆಗಬೇಕಂತ ತೀರ್ಮಾನ ಕೈಗೊಂಡಾಗ ನಮಗೆ ಅಧ್ಯಕ್ಷರಾಗಿ ರಾಮಚಂದ್ರ ಭಟ್ರು, ಅದೇ ರೀತಿ ಅದರ ಸಮಿತಿಯ ಸದಸ್ಯರಾಗಿ ಹಿರಿಯವರು ಒಪ್ಪಿಕೊಂಡು ನಮಗೆ ಯಾವತ್ತು ಸ್ಟಾರ್ಟ್ ಮಾಡಿದೆ ಆವತ್ತಿನಿಂದ ಅದು ಮುಗಿಯೋ ತನಕ ಬೇರೆ ಬೇರೆ ರೀತಿಯ ಸಲಹೆ, ಸೂಚನೆ, ಸಹಾಯ ನೀಡಿದವರು ಇವರಿಬ್ಬರು ಮಾನ್ಯರು. ಈಗ ನಮ್ಮ ಜೊತೆ ಇಲ್ಲ, ನಮ್ಮನ್ನು ಅಗಲಿದ್ದಾರೆ. ಆದರೆ ನಮ್ಮ ಕರ್ತವ್ಯವನ್ನು ನಾವು ಈಗ ಮಾಡೋದಷ್ಟೇ. ಇವರ ಬಗ್ಗೆ ಒಂದು ಎರಡು ಮಾತು ಹೇಳೋದಾದರೆ, ನಾನು ಅವರ ಜೊತೆಯಲ್ಲಿದ್ದದಕ್ಕೆ ಕ್ಷಮೆ ಇಲ್ಲ ಅಂತ ನನ್ನ ಲೆಕ್ಕಾಚಾರ. 1997ರಿಂದ 2000ರವರೆಗೆ ಮಾತ್ರ ಅಲ್ಲ, ಅದರ ಹಿಂದಿದ್ದು ತೆಗೆದುಕೊಂಡ್ರೆ ಇಲ್ಲಿ ಎಲಿಮೆಂಟರಿ ಶಾಲೆ ಇರ್ಬೋದು, ಇಲ್ಲಿ ಹೈಸ್ಕೂಲ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಶ್ರೀಯುತ ಶ್ರೀಶೆಟ್ಟರು ಇಲ್ಲಿಗೆ ಅನನ್ಯ ಕೊಡುಗೆ ಕೊಟ್ಟಿದ್ದಾರೆ. ಅವರು ಇದೇ ಶಾಲೆಯ ಎಲಿಮೆಂಟರಿಯಿಂದ ಹಿಡಿದು ಹೈಸ್ಕೂಲ್ ತನಕ ಇಲ್ಲಿಯೇ ವಿದ್ಯಾಭ್ಯಾಸ ಮಾಡಿದವರು. ಅವರ ಭಾವ ನಿಮಗೆಲ್ಲ ಗೊತ್ತಿರ್ಬೋದು. ಅವರ ಭಾವನ ಜೊತೆಗೆ ಇಲ್ಲಿ ಬಂದು ಇಲ್ಲಿಯೇ ವಿದ್ಯಾಭ್ಯಾಸ ಮಾಡಿ, ಇಲ್ಲಿಯೇ ಉದ್ಯಮ ಸ್ಟಾರ್ಟ್ ಮಾಡಿ, ಇಲ್ಲಿಯೇ ವೈದ್ಯರಾಗಿ ಜನರಿಗೆ ಅನನ್ಯ ಕೊಡುಗೆ ಹಾಗೂ ಸೇವೆಯನ್ನು ಮಾಡಿದ್ದಾರೆ. ಅದೇ ರೀತಿ ಹಿರಿಯರಾದ ರಾಮಚಂದ್ರ ಭಟ್ರು ಅವರು ಇದೇ ಶ್ರೀಶೆಟ್ಟರ ಭಾವನ ಮನೆಯಲ್ಲಿ ಬಾಡಿಗೆಗೆ ಇದ್ದು ಅಲ್ಲಿಂದಲೇ ಅವರ ವೃತ್ತಿ ಜೀವನ ಸ್ಟಾರ್ಟ್ ಮಾಡಿ ಇಡೀ ಊರಿಗೆ, ಉಪ್ಪಿನಂಗಡಿಗೆ ಮಾತ್ರ ಅಲ್ಲ, ಈ ಪರಿಸರದಲ್ಲಿ ಎಷ್ಟು ಗ್ರಾಮಗಳಿದ್ದಾವ ಅದಕ್ಕೆಲ್ಲ ಅವರ ವೈದ್ಯಕೀಯ ಸೇವೆಯನ್ನು ಸಲ್ಲಿಸಿದಂಥ ಒಬ್ಬ ವ್ಯಕ್ತಿ. ಅವರು ಸೈಕಲಲ್ಲಿ ಹೋಗಿ ಸೈಕಲನ್ನು ಒಂದು ಬದಿಯಲ್ಲಿ ನಿಲ್ಲಿಸಿ ಆಮೇಲೆ ಯಾರು ಆರೋಗ್ಯದಲ್ಲಿ ಇಲ್ಲದವರ ಮನೆಗೆ ನಡ್ಕೊಂಡು ಹೋಗಿ ಸೇವೆ ಸಲ್ಲಿಸಿದಂಥ ವ್ಯಕ್ತಿ ನಮ್ಮ ಹಿರಿಯ ಚೇತನ ಶ್ರೀಯುತ ದಿವಂಗತ ಡಾಕ್ಟರ್ ರಾಮಚಂದ್ರ ಭಟ್ರು. ಅದೇ ರೀತಿ ಸಾಮಾಜಿಕ ಸೇವೆಯಲ್ಲಿ ತನ್ನ ವೃತ್ತಿಯಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ, ಅದು ಧಾರ್ಮಿಕ ಕ್ಷೇತ್ರ ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ. ಅದೇ ರೀತಿ ನಮ್ಮ ಹಳ್ಳಿಯವರಿಗೆ ಈ ಕಾಡು ಪ್ರಾಣಿಗಳಿಂದ ಉಪದ್ರ ಆಗುವಂಥ ಸಂದರ್ಭದಲ್ಲಿ ನಾವು ಇವರು ಸೀಸೆಟ್ರ ಅಂಗಡಿಗೆ ಹೋಗಿ ಅಣ್ಣ ರಡೆ ತೋಟ ಇತ್ತು ಕೊಡತ್ತ ಕೊಡೋಡ್ಯಾ ಅಂತ ಕೇಳಿದರೆ, ಇಜ್ಜಿರಾದ ಇತ್ತೆ ಇತ್ತೆ ತಪ್ಪದು ಕೊರ್ಪೆ ಅಂತ ಹೇಳಿ ಕೊಡುವಂಥ ಒಂದು ಧೀಮಂತ ವ್ಯಕ್ತಿತ್ವದ ಒಬ್ಬ ಸಜ್ಜನಿಕೆ ಸರಳ ಸ್ವಭಾವಿಕದ ವ್ಯಕ್ತಿ ಅಂತ ಹೇಳಿದರೆ ನಮ್ಮ ಹಿರಿಯವರು ಸೀಸೆಟ್ರು. ಅವರು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಒಂದು ಈ ಊರಿನ ಎಲ್ಲರಿಗೂ ಒಂದು ಶಕ್ತಿಯಾಗಿದ್ದರು. ಅದಕ್ಕೆ ಉದಾಹರಣೆ ಈ ದೇವಳದ ಕಾಳಿಕಾಂಬ ಭಜನಾ ಮಂಡಳಿ, ಯಕ್ಷಗಾನ ಮಂಡಳಿ ಇದರೆಲ್ಲ ಸ್ಥಾಪಕ ಅದರ ಅಧ್ಯಕ್ಷರಾಗಿ ಸುಮಾರು 25 ವರ್ಷ ಇಲ್ಲಿ ಸೇವೆ ಸಲ್ಲಿಸಿದ ವ್ಯಕ್ತಿ ಇದ್ದರೆ ಅವರು ಮಾತ್ರ. ಈ ನಮ್ಮ ಜೀರ್ಣೋದ್ಧಾರ ಸಮಿತಿಯ ಹಾಗೂ ಬ್ರಹ್ಮಕಲಶ ಸಮಿತಿಯ ಬ್ರಹ್ಮಕಲಶ ಉತ್ಸವದ ಸಂದರ್ಭದಲ್ಲಿ ಇವರು ಮಾಡಿದ ಒಂದು ಸೇವೆ ಅನನ್ಯ. ನಾವೀಗ ಇಲ್ಲಿ ಬೆಳ್ಳಿ ರಥ, ಬೆಳ್ಳಿ ಕಲಶ ಒಂದು ವ್ಯವಸ್ಥೆ ರೀತಿಯಲ್ಲಿ ಸೇವೆ ಮಾಡುವಂತ ಎಲ್ಲರಿಗೂ ನಮ್ಮ ಅಂಗಡಿಗೆಲ್ಲ ಕೊಟ್ಟೆವು. ನಾನು ಅದರಲ್ಲಿ ಆ ಟೈಮ್ನಲ್ಲಿ ಟ್ರೆಜರರ್ ಆಗಿದ್ದೆ. ನಮಗೆ ದುಡ್ಡಿನ ಅಭಾವ ಭಾರಿ ಇತ್ತು. ರಾಮಚಂದ್ರ ಭಟ್ರು ಅಧ್ಯಕ್ಷರು, ಸುಂದರೇಶ್ ಸೆಕ್ರೆಟರಿ, ನಾನು ಅದರ ಟ್ರೆಜರರ್. ನಮ್ಮ ಟ್ರೆಜರಿ ಪೂರ್ತಿ ಖಾಲಿಯಾಗಿತ್ತು. ಆ ಸಂದರ್ಭದಲ್ಲಿ ರಾಮಚಂದ್ರ ಭಟ್ರು ಇಲ್ಲಿ ಎಸ್ಪೆಷಲಿ ಭಟ್ರುಗಳ ಮನೆಗೆ ಹೋದಾಗ ಅವರು ಒಂದೇ ಮಾತು ಹೇಳುವುದು, ನಮ್ಮ ವಿಮಾನ ಭಂಡಾರಿ ಇದ್ದಾನಲ್ಲ, ಅವನ ಮಗ ಮೋನ ಇದ್ದಾನಲ್ಲ, ಅವನು ನಾವು ಜೀರ್ಣೋದ್ಧಾರ ಸಮಿತಿ ಮಾಡುವ ಸಂದರ್ಭದಲ್ಲಿ 25,000 ಕೊಟ್ಟದ್ದು ಫಸ್ಟಿಗೆ ಅವ ಅಂತ ಹೇಳಿ ಒಂದು ಶಬ್ದ ಅವರು ಎತ್ತರು. ಮತ್ತು ಆ ರಿಸೀಟನ್ನು ಭಟ್ರುಗಳಿಗೆ ತೋರಿಸುದು. ಈಗ ಯಾರಾದರೂ ಭಟ್ರುಗಳಿಗೆ ಬೇಜಾರಿಲ್ಲ ಮಾತಾಡೋದ್ರಲ್ಲ, ಯಾಕಂತ ಹೇಳಿದರೆ ಅದನ್ನು ನೋಡಿದ ಮೇಲೆ ಅವರಿಗೆ ದುಡ್ಡು ಕೊಡದೆ ವಿಧಿ ಇಲ್ಲ. ಅಷ್ಟೆಲ್ಲ ಹೇಳ್ತಿದ್ರು, ಅಡಿಕೆಗೆ ದುಡ್ಡು ಕಡಿಮೆ ರೇಟ್ ಇಲ್ಲ, ಅಡಿಕೆ ಈ ವರ್ಷ ರೋಗ ಬಂದು ಹೋಯಿತು, ಇಂಥದ್ದೆಲ್ಲ ಸಮಸ್ಯೆಗಳು ಜನರ ಬಾಯಲ್ಲಿ ಬರ್ತದೆ. ಆದರೂ ಶ್ರೀಯುತ ರಾಮಚಂದ್ರ ಭಟ್ರು ಅವರಿಗೆ ಇದನ್ನೆಲ್ಲ ವಿವರಿಸಿ, ಇಲ್ಲಿ ದುಡ್ಡಿಲ್ಲ, ನಾವೇನೋ ಒಂದು ಒಳ್ಳೆ ಕೆಲಸಕ್ಕೆ ಇಳಿದಿದ್ದೇವೆ ಅಂತ ಹೇಳಿ ಅವರನ್ನು ಮನವರಿಕೆ ಮಾಡಿ ಅವರಿಂದ ದುಡ್ಡು ನಾವು ಕಲೆಕ್ಷನ್ ಮಾಡ್ತಿದ್ದೆವು. ಅದೇ ರೀತಿ ಬೆಳ್ಳಿ ಕಲಶ ಅಂತ ಈಗ ನಾನೀಗ ಹೇಳಿದೆ, ಮಾರುವ ಸಂದರ್ಭದಲ್ಲಿ ನಮ್ಮ ಅದ ಫಸ್ಟ್ 25, ಬುಕ್ಕ 1,19,000 ಆಯ್ತು ಹೇಳ್ದೆ ಅದರ ಬಗ್ಗೆ. ಇದು ಯಾಕೆ ಹೇಳ್ತೇನೆ ಅಂದ್ರೆ, ನೀವು ಮಾತ್ರ ಅವನು ಕೂತಿದ್ದ, ನೀವು ಅವನ ಪಕ್ಕದಲ್ಲಿ ಇದ್ದೀರಿ, ನೀವು ಹೇಳಲಿಕ್ಕೆ ತಡವರಿಸಿದ್ದೀರಿ. ಆವಾಗ ನಾನೆಷ್ಟು ಹೇಳುವುದಂತ ಹೇಳಿ ನಾವು ಫಸ್ಟ್ ಮೀಟಿಂಗಲ್ಲಿ ಇದನ್ನೆಲ್ಲ ಊರಲ್ಲೆಲ್ಲ ಕೊಂಡೋಗಿ ಪ್ರತಿಯೊಬ್ಬರ ಮನೆಯಲ್ಲಿ ಶ್ರೀಯುತ ರಾಮಚಂದ್ರ ಭಟ್ರು ಭಟ್ರುಗಳ ಮನೆಯಲ್ಲಿ ಎಸ್ಪೆಷಲಿ ಅಲ್ಲಿ ಎಲ್ಲರಿಗೂ ಅದನ್ನು ಮನವರಿಕೆ ಮಾಡಿ ನಮಗೆ ಫಸ್ಟ್. ಅದೇ ನೀವು ಹೇಳಿದ ಮೋಹನ್ ಭಂಡಾರಿ ಅವರ ಮಗ. ಅವ ದೇವಸ್ಥಾನದ ಜೀರ್ಣೋದ್ಧಾರ ಕಂಪ್ಲೀಟ್ ಆಗುವ ಸಂದರ್ಭದಲ್ಲಿ 1,11,111 ರೂಪಾಯಿ ನಮಗೆ ದೇವಸ್ಥಾನಕ್ಕೆ ಕೊಟ್ಟಿದ್ದಾನೆ. ಇದು ನಂತರ ಆದ ಬೆಳವಣಿಗೆ. ಕಲಸದವರು ನಾನು ಈಗ ಹೇಳಿದೆ ನಿಮಗೆ, ಮೋಸ್ಟ್ಲಿ ಕರುಣಾಕರಿಗೆ ಅದರ ಬಗ್ಗೆ ಗೊತ್ತಿರಬೇಕು. ನಾವೆಲ್ಲರೇ ಕಲಸ ಎಲ್ಲ ಮುಕ್ಕೊಳ್ತೇವೆ. ಕೆಲವರೆಲ್ಲ ಒಂದೊಂದೇ ಅಲ್ಲಿ ತೆಗೆದಿಟ್ಟು ಬೇರೆ ಯಾರಿಗೆ ಮಾರಬೇಕು. ಆದರೆ ಇವರು ಏನು ಮಾಡಿದ್ರು ಅಂತ ಹೇಳಿದರೆ, ಶ್ರೀ ಶೆಟ್ಟರು ಎಲ್ಲ ಅವರ ಪುಸ್ತಕ ಮುಗಿಸಿದ್ರು. ರಾಧ ನಾನೊಂದು ಪುಸ್ತಕ ಕೊಡಲ್ಲ, ಯಾಕೆ ದತ್ತನಿಗೆ ಕೊಡ್ತಾರೆ, ಅವರಿಗೆ ಅಷ್ಟು ಜನಗಳ ಪರಿಚಯ ಇತ್ತು. ಈ ದುಡ್ಡನ್ನೆಲ್ಲ ಒಟ್ಟು ಮಾಡಿ ಅಲ್ಲೇ ಇಟ್ಟುಕೊಂಡಿದ್ರು. ನಮ್ಮ ಬ್ರಹ್ಮ ಕಲಶ ಮುಗಿಯಿತು, ಕಲಶದವರಿಗೆ ದುಡ್ಡು ಕೊಡಲಿಕ್ಕೆ ದುಡ್ಡಿಲ್ಲ. ಕಮಿಟಿಯಲ್ಲಿ ಕೇಳಿದರೆ ದಾದ ಅಷ್ಟೇ ನನ್ನನ್ನು ಕರೆದ ರಾಧ ಹೇಳಲ್ಲ ಅಂತ. 2,15,000 ರೂಪಾಯಿ ಮೂರು ನಾನು ಮತ್ತು ದಿವಂಗತ ರಾಮದಾಸ್ ರೈ ಎಲ್ಲ ಅವರಲ್ಲಿ ಹೋದ್ದು. ಆವಾಗ ಹೋಗುವಾಗ 2,15,000 ಏತ ಆವಂದೆ ಅಣ್ಣ ಈಗ ಆತೆ ಆವಡತ್ತೆ 2,15,000 ಕೆಲವೊಂದು ಸಾಲ ಸಂದರ್ಭ ಅಂತೇಳಿ ಹೇಳಿದೆ. ಅದನ್ನು ನಾನು ಜೀವನದಲ್ಲಿ ಮರೀಲಿಕ್ಕೆ, ಯಾಕಂದ್ರೆ ಆ ಟೈಮಲ್ಲಿ ಒಂದು 25 ವರ್ಷ ಹಿಂದೆ ದುಡ್ಡಿಗೆ ಅಷ್ಟು ಸಮಸ್ಯೆ ಇತ್ತು. ನಾವೆಲ್ಲ ಜಸ್ಟ್ ಆವಾಗ ಹುಡುಗರು, ಆವಾಗ ಇವರ ಮಧ್ಯದಲ್ಲಿ ಅಂತ ಒಂದು ಆ ನನ್ನ ಪಾಲಿಗೆ ಬೀಳುವ ವ್ಯವಸ್ಥೆಯನ್ನು ಅವರು ನನಗೆ ಸುಧಾರಿಸಿ ಕೊಟ್ಟಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ಹೇಳಲಿಕ್ಕೆ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಕಷ್ಟ ಕಾಲದಲ್ಲಿದ್ದವರಿಗೆ ನಾವು ಸಹಾಯ ಮಾಡಬೇಕಂತ. ನಾನು ಆವಾಗ ಕಷ್ಟ ಕಾಲದಲ್ಲಿ ನನ್ನ ಮನೆ ಕೊಂಡೋಗ್ಲಿಕ್ಕೆಲ್ಲ ದೇವಸ್ಥಾನದ ಬಗ್ಗೆ ಕಷ್ಟದಲ್ಲಿದ್ದೆ. ಇದನ್ನೆಲ್ಲ ಕೊಡಲಿಕ್ಕೆ ಜನ ಇಲ್ಲ. ಎಲ್ಲರೂ ಮಾರಿದವರು ಹೇಳುದು ಹೇಗೆ ಗೊತ್ತಾ, ಯಾನೊಂದು ಕೊಡ್ತಾ ಕೂಡ ಸನ್ಮಾನ ಬರ್ತಾರೆ ಆಯ ಕೊಟ್ಟ ಯಾನೊಂದು ನೋಡತ್ತ ಅಂತ. ಅವರು ಏನು ಮಾಡಿದ್ರು ಅಂತ ಇದನ್ನೇ ತಿಳ್ಕೊಳ್ಳದೆ ಎಲ್ಲರಲ್ಲಿ ಅದಕ್ಕೆ ಆವಾಗ 5,000 ಇತ್ತು, ಮಾರಾಟ ಮಾಡಿ ನಮಗೆ ಆ ಬೆಳ್ಳಿ ಕಲಶ ಏನು ದುಡ್ಡಾಗಿದೆ ಅದನ್ನು ಕೊಡಲಿಕ್ಕೆ ಬೇಕಾದಷ್ಟು ಅವರು ಮಾಡಿ ರೆಡಿ ಇಟ್ಟು ಕೊಟ್ಟಿದ್ದಾರೆ. ಆದ್ದರಿಂದ ಅದು ನನಗೆ ಇವತ್ತು ನಾನು ಇಲ್ಲಿದ್ದೇನೆ. ಆ ಸಂದರ್ಭ ನಾನು ಸಮೀರ್ ಕಪ್ಪ ಟ್ರೆಜರರ್ ಮಾತ್ರ ಎಲ್ಲ ಲೆಕ್ಕಾಚಾರ ಹೇಳುದು, ರಾಧಾ ಈ ಕೊರ್ಲ, ರಾಧಾ ಈ ಕೊರ್ಲ ಅಂತೇಳಿ. ಅಂಥ ಸಂದರ್ಭದಲ್ಲಿ ಅವರಿಂದ ನನಗೆ ಉಪಕಾರ ಆಗಿದೆ. ಅದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಜೊತೆಗೆ ನಾವು ಹಿಂದಿನ ಟ್ರಸ್ಟಿಯಲ್ಲಿ ರಘುನಾಥ ರೈಗಳು ನಮ್ಮ ಹಿರಿಯವರು ಅಧ್ಯಕ್ಷರಾಗಿದ್ದರು, ಡಾಕ್ಟರ್ ರಾಜಾರಾಮರು, ಕೃಷ್ಣಯ್ಯರು ಮತ್ತು ರಘುಣ್ಣ ಅವರಲ್ಲಿ ಹೋದರು. ನಾವು ಇಂಚ ಕಾನೂನು ಬಂತುಂಟತ್ತ ಇಂಚ ಇಂಚ ಅಂತ ಅವರಿಗೆ ತೋರಿಸಿದ್ರು. ಅವನು ರಘು ಯಾನ್ ತೂಪೆ ಈ ಪೋಲ ಅಂತ ಹೇಳಿದ. ಅದೇ ಮೊನ್ನೆ ನಾವು ಬಂದ ಮೇಲೆ ಮತ್ತೆ ಅದು ನಮ್ಮ ತಲೆ ಮೇಲೆ ಬಂತು. ದಾರಿಯಲ್ಲಿ ನಡ್ಕೊಂಡು ಹೋಗುವವರಲ್ಲಿ ಅವ್ರಿಗೆ ಹೇಳಿದ್ರು, ರಾಧಾ ಎಂಕ್ಲ ಕೊರ್ಪದ ನಿಘಂಟು ಅಂತ ಆಯ್ತು ನಾನು ಈ ಕೇನೋಡು ಏಪ ಕೊರ್ಪ ಅಂತ.
ನಾನು ಡಾಕ್ಟರ್ ಮನೆಗೆ ಅಲ್ಲಿ ಅವರ ಮಗಳ ಮನೆಯಲ್ಲಿ ಹೋದೆವು. ಅವಾಗ ನಮಗೆ ಅವರಿಗೆ ಗುರುತು ಸಿಕ್ಕಿಲ್ಲ. ಆ ಸಂದರ್ಭದಲ್ಲಿ ಕೂಡ ಜಗ್ಗು ಜೋರಲ್ಲಿ ಹೇಳಿದ, ಇಂಚೆಂಚಾಗೆ ಇಂಚೆಂಚಾಗೆ ಅಂತ. ಇಷ್ಟೇ ಕೈಭಾಷೆಯನ್ನು ಹೇಳಿದರು. ಅದು ನಮ್ಮ ಗೌರವವನ್ನು ಉಳಿಸಿತು. ಇಲ್ಲದ್ರೆ ನಾವು ಇಲ್ಲಿ ಅವರಲ್ಲಿ ಹೋಗಬೇಕು, ಗಲಾಟೆ ಮಾಡಬೇಕು, ಕೋರ್ಟಿಗೆ ಹೋಗಬೇಕು, ಇಂಥದ್ದೆಲ್ಲ ಸಂದರ್ಭ ಬರ್ತದೆ. ಈಗಲೂ ಉಂಟು ಅದರ ಬಗ್ಗೆ ಮುಂದಿನ ಅಧ್ಯಾಯ. ಆದರೆ ನಾನು ಇದನ್ನು ಯಾಕೆ ಈ ಸಂದರ್ಭದಲ್ಲಿ ಒಳ್ಳೆಯವರು ಯಾವಾಗಲೂ ಅವರ ಒಳ್ಳೆತನವನ್ನು ಇಟ್ಟುಕೊಳ್ತಾರೆ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಅವರ ಬಗ್ಗೆ ನಾನು ಹೇಳಿದೆ. ರಾಮಚಂದ್ರ ಭಟ್ರ ಬಗ್ಗೆ ಹೇಳಿದ್ರೆ ತಪ್ಪಾಗ್ತದೆ. ಯಾಕಂತ ಹೇಳಿದ್ರೆ ಈ ಊರಿನ ಒಬ್ಬ ಹಿರಿಯ ವೈದ್ಯ, ಒಂದು ಸೈಕಲ್ ಕಚ್ಚಿ ಹಾಕಿ ಶಾಪಿಗೆ ಬರೋದು, ಮಾಳಿಗೆ ಡಾಕ್ಟರ್ ಅಂತೇಳಿ ಅವರಿಗೆ ಹೆಸರು. ಅವರು ಕೂಡ ನಮ್ಮೊಟ್ಟಿಗೆ ಎಲ್ಲ ಸಂದರ್ಭದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ವ್ಯವಹರಿಸಿ ಆ ಒಂದು ಬ್ರಹ್ಮಕಲಶ ನಮ್ಮಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿ ಏನು ಬ್ರಹ್ಮಕಲಶ ಮಾಡಬೇಕು ಅದಕ್ಕೆಲ್ಲ ವ್ಯವಸ್ಥೆಗೆ ಪೂರಕವಾಗಿ ಎಲ್ಲರಲ್ಲಿ ಒಂದು ನಮಗೆ ಒಂದು ಮಾತಲ್ಲಿ ಎರಡು ಮಾತನ್ನು ಕೋಪ ಬರ್ತಿತ್ತು, ಆದರೆ ಅವರಿಗೆ ಅದು ಬರ್ತಿರ್ಲಿಲ್ಲ. ಆ ಸಂದರ್ಭದಲ್ಲಿ ಒಳ್ಳೆ ರೀತಿಯಲ್ಲಿ ಅದನ್ನು ನಡೆಸಿ ಭಾರಿ ಒಂದು ಚಂದದ ಬ್ರಹ್ಮಕಲಶ ಮಾಡಲಿಕ್ಕೆ ಇವರಿಬ್ಬರದ್ದು ಕೊಡುಗೆ ಅಪಾರ ಅನನ್ಯ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೇನೆ. ನನ್ನ ವೈಯಕ್ತಿಕವಾಗಿ ಹೇಳುವುದಾದ್ರೆ ಡಾಕ್ಟರ್ ರಾಮಚಂದ್ರ ಭಟ್ ನನ್ನ ಅಕ್ಕನ ಹೆಸರು ಶಾರದಾ ಅಂತೇಳಿ, ಅವರ ತಾಯಿ ಅಲ್ಲಿ ಅವರ ಮನೆಯಲ್ಲಿ ಇರುವಾಗ ಎಲ್ಲಿ ಪಂಡಿತರ ಬಿತ್ತಿಲ್ಲ ಅಂತೇಳಿ ಅದಕ್ಕೆ ಹೆಸರು. ನಾವು ಅಲ್ಲಿ ಬಿಡದಲ್ಲಿದ್ದೆವು. ನಾನು ಆವಾಗ ಹುಟ್ಟಿರಲಿಲ್ಲ. ನನ್ನ ಅಕ್ಕನನ್ನು ಅವರೇ ಸಾಕಿದಂತೆ. ಯಾರು? ಡಾಕ್ಟರ್ ರಾಮಚಂದ್ರ ಭಟ್ರ ತಾಯಿ. ಅವರಿಗೆ ಅಕ್ಕನಿಗೆ ಒಂದು ಹೆಸರಿಟ್ಟಿದ್ದು ಜಾಜಿ ಅಂತೇಳಿ. ನಿಮಗೆ ಯಾರಿಗೂ ನೆನಪುಂಟು ಯಾರು ಗೊತ್ತಿಲ್ಲ. ಇದನ್ನೆಲ್ಲ ಈ ಸಂದರ್ಭದಲ್ಲಿ ಯಾಕೆ ಹೇಳ್ತೇನೆ, ಮೊದಲಿನವರಿಗೆ ಒಂದು ಒಳ್ಳೆಯ ಉದಾತ್ತವಾದ ಭಾವನೆ ಇತ್ತು. ಅವರು ಊರಿಗೆ ಉದಾತ್ತವಾದ ಕೊಡುಗೆ ನೀಡಿದ್ದಾರೆ. ಈಗ ನಾನು ನನ್ನ ಹೆಂಡತಿ ಮಕ್ಕಳಂತೆ ಸೀಮಿತವಾಗಿದೆ ನನಗೆ. ಅವರು ಅದಕ್ಕಿಂತ ಎಷ್ಟೋ ಮೇಲ್ಪಟ್ಟಿದ್ರು. ಊರಿಗೆ ನಾನು ಏನು ಈ ಊರಿಂದ ಪಡಿತೇನೆ ಅದರಲ್ಲಿ ಒಂದು ಅಂಶ, ಅದು ಶಾಲೆಗಿರ್ಬಹುದು, ದೇವಸ್ಥಾನಕ್ಕಿರ್ಬಹುದು, ಬೇರೆ ಬೇರೆ ಸಂಸ್ಥೆಗಳಿಗೆ ಅವರಿಂದ ಕೊಡುಗೆ ನೀಡಿದ್ದು ನನಗೆ ಗೊತ್ತಿದೆ. ಉಪ್ಪಿನಂಗಡಿ ಹೈಸ್ಕೂಲ್ ಕಟ್ಟಡ ಆಗುವಾಗ ಶ್ರೀಯುತ ನಮ್ಮ ಶ್ರೀ ಶೆಟ್ಟರು ಎಲೆಕ್ಷನ್ ಮಾಡಿ, ಆಗ ವೇಣುಗೋಪಾಲ ರಾಮನಾಯ್ಕ ಅಂತೇಳಿ ನಮ್ಮ ಉಪ್ಪಿನಂಗಡಿಯವರು, ಅವರು ಅದನ್ನು ಇದು ಮಾಡ್ತಾ ಇದ್ದಾರೆ, ಸ್ಕೂಲ್ ನಡೆಸ್ತಾ ಇದ್ದಾರೆ. ಅದು ಗೌರ್ಮೆಂಟ್ ಸ್ಕೂಲ್. ಅದಕ್ಕೆ ಬೇಕಾದ ಊರಿನವರಿಂದ ಧನ ಸಹಾಯ ಕಲೆಕ್ಟ್ ಮಾಡಿಕೊಟ್ಟವರು ಶ್ರೀ ಶೆಟ್ಟರಂತೆ ಹೇಳುವುದನ್ನು ಕೇಳಿದ್ದೇನೆ ನಾನು. ಹಾಗೆ ಇನ್ನು ಬೇರೆ ಬೇರೆ ಕ್ಷೇತ್ರದಲ್ಲಿ ಇರುವುದಾದರೆ ಅವರ ಬಗ್ಗೆ ಬೇರೆ ಬೇರೆ ತುಂಬ ಹೇಳಬಹುದು. ಆದರೆ ಈ ನುಡಿಮನವನ ಸಮಾಜದಲ್ಲಿ ಅವರಿಗೆ ಮನಸ್ಸಿಗೆ, ಅವರಿಗೆ ಆತ್ಮಕ್ಕೆ, ಅವರಿಗೆ ಸದ್ಗತಿ ಸಿಗಲಿ ಅಂತೇಳಿ ನಾವೆಲ್ಲ ಅವರ ಬಗ್ಗೆ ಒಂದು ನಿಮಿಷ ಮೌನ ಪ್ರಾರ್ಥನೆ.